ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಸನ್ಮಾನವು ಜವಾಬ್ದಾರಿಯನ್ನು ಹೆಚ್ಚು ಮಾಡುತ್ತದೆ ಎಂದು ಪುರಸಭೆ ಉಪಾಧ್ಯಕ್ಷೆ ಪ್ರೀತಿ ದೇಗನಾಳ್ ಹೇಳಿದರು. ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ಪಟ್ಟಣದ ಪುರಸಭೆ ನಾಮನಿರ್ದೇಶಿತ ಸದಸ್ಯರು ಹಾಗೂ ಅವರ ಬಳಗ ಸೇರಿಕೊಂಡು ನಮಗೆ ಸನ್ಮಾನಿಸಿದ್ದು ನಿಜಕ್ಕೂ ಸಂತೋಷ ಎನಿಸುತ್ತದೆ ಮತ್ತು ಜವಾಬ್ದಾರಿ ಕೂಡ ಹೆಚ್ಚಾಗಿದ್ದು, ಎಲ್ಲರೂ ಸೇರಿ ಅಭಿವೃದ್ಧಿ ಮಾಡಲು ಶ್ರಮಿಸೋಣ ಎಂದು ನೂತನ ಪುರಸಭೆ ಉಪಾಧ್ಯಕ್ಷೆ ಪ್ರೀತಿ ದೇಗನಾಳ್ ಹೇಳಿದರು. ಅವರು ಪಟ್ಟಣದ ಪುರಸಭೆ ಸಭಾಭವನದಲ್ಲಿ ಗುರುವಾರ ಹಮ್ಮಿಕೊಂಡ ಪುರಸಭೆಯ ನೂತನ ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಹಮ್ಮಿಕೊಂಡ ಸನ್ಮಾನ ಸಮಾರಂಭದಲ್ಲಿ ಮಾತನಾಡಿದರು. ಹಾಗೆ ಎಲ್ಲರೂ ಸೇರಿ ಅಭಿವೃದ್ಧಿಗೆ ಕೈ ಜೋಡಿಸೋಣ ಎಂದು ಹೇಳಿದರು. ಈ ವೇಳೆ ಪುರಸಭೆ ನಾಮನಿರ್ದೇಶಿತ ಸದಸ್ಯನಿ ಲಲಿತಾ ಇಲಕಲ, ಪುರಸಭೆ ಸದಸ್ಯನಿ ಸಂಗಮ ದೇವರಳ್ಳಿ ಹಾಗೂ ಸೇರಿದಂತೆ ಅನೇಕರು ಮಾತನಾಡಿದರು. ಈ ಸಂದರ್ಭದಲ್ಲಿ ಪುರಸಭೆ ಸದಸ್ಯ ಚನ್ನಪ್ಪ ಕಂಟಿ, ಯಲ್ಲಪ್ಪ ನಾಯಕ್ ಮಕ್ಕಳ ಹಾಗೂ ರಫೀಕ್ ದ್ರಾಕ್ಷಿ ಮುಲಿಮನಿ, ನಾಮನಿರ್ದೇಶಿತ ಸದಸ್ಯರಾದ ಸಂತೋಷ್ ನಾಯ್ಕೋಡಿ, ಗೋಪಿ ಮಡಿವಾಳರ್, ಅಶೋಕ್ ಪಾದಗಟ್ಟಿ, ಹರೀಶ್ ಬೇವರ, ಆರ್ ಡಿ ಹಡಗಲಿ, ಶಾಹುನ್ ಕೌಸರ್ ಗೊಳಸಂಗಿ, ಲಲಿತಾ ಇಳಕಲ, ದಾವಲ್ ಸಾಬ್ ಹಡಗಲಿ, ನಿವೃತ್ತ ಟೆಲಿಫೋನ್ ಆಫೀಸರ್ ಹಾಗೂ ಸದಸ್ಯರಾದ ಸಂತೋಷ್ ನಾಯ್ಕೋಡಿ, ಗೋಪಿ ಮಡಿವಾಳರ, ಅಶೋಕ್ ಪಾದಗಟ್ಟಿ, ಹರೀಶ್ ಬೇವೂರ್, ಆರ್ ಡಿ ಹಡಗಲಿ, ಮೀನಾಕ್ಷಿ ಪಾಟೀಲ, ಗಿರಿಜಾ ಮೋಹಿತೆ, ಸೈನಜ ಭಾಗವಾನ್, ಶ್ರೀದೇವಿ ಅಗ್ನಿಮಠ, ಶಿವಲೀಲಾ ಬಸರಕೋಡ, ನಿರ್ಮಲಾ ರಾಯಗೊಂಡ್, ಚಂದ್ರಕಲಾ ಹಿರೇಮಠ, ಈರಮ್ಮ ಅಪ್ಪು ದೇಗನಾಳ, ವಿಬಿ ಇಳಕಲ್ ಸೇರಿದಂತೆ ಅನೇಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದು, ನೂತನ ಪುರಸಭೆಯ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರಿಗೆ ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಅನೇಕರು ಈ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಇದು ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ಪಟ್ಟಣದ ಪುರಸಭೆಯಲ್ಲಿ ಜರುಗಿತು. ಇನ್ನು ಸನ್ಮಾನಿತರ ಪರವಾಗಿ ಪುರಸಭೆ ಉಪಾಧ್ಯಕ್ಷೆ ಪ್ರೀತಿ ದೇಗನಾಳ ಹಾಗೂ ಪುರಸಭೆ ಸದಸ್ಯನಿ ಸಂಗಮ ದೇವರಹಳ್ಳಿ ಸೇರಿದಂತೆ ಮಾತನಾಡಿದರು. ಮಾತನಾಡಿ ನೂತನ ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಅಭಿನಂದಿಸಿದರು.
ನಗರದಿಂದ ಆಗಮಿಸಿ ಈ ಪುರಸಭೆಯ ಕಾರ್ಯಾಲಯದಲ್ಲಿ ಹಡ್ಲಿಗಿ ಮೇಡಮ್ ಅವರಾತು ಹಾಗೂ ಇಳಕಲ್ ಅವರಾತು, ಇನ್ನೊಬ್ರು ಲಲಿತಾ ಅವರಾತು, ಎಲ್ಲರೂ ಬಂದು ನಮಗೆ ಸನ್ಮಾನ ಮಾಡಿದ್ದಕ್ಕೆ ಅವರಿಗೆ ತುಂಬ ಹೃದಯದ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ.
ಅಧ್ಯಕ್ಷರಿಗೆ ಸನ್ಮಾನ ಮಾಡ್ಬೇಕಂತ ಈಗ ನಾಲ್ಕು ದಿವಸದಿಂದ ನನಗೆ ನಿಗುದಿ ಬಿದ್ದಿದ್ದು ಮತ್ತು ಲಲಿತಾ ಮೇಡಮ್ ಅವ್ರನ್ನ ಬರ್ತಕ್ಕ ನೀವು ಮಾಡಬೇಡ್ರಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ಅವ್ರ ಸಲ ವೇಟಿಂಗ್ ಇತ್ತು. ಅವ್ರು ಬಂದು ಸಹ ಸಂತೋಷದಿಂದ ನಾಲ್ಕು ಮಂದಿ ಸನ್ಮಾನ ಮಾಡ್ಬೇಕನ್ನೋದು ಬಹಳ ನಮಗೇನು ಖುಷಿ ಇತ್ತು. ಮತ್ತು ಇವರು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಒಳ್ಳೆ ಕೆಲಸ ಮಾಡ್ತಾರ, ಇದೆಲ್ಲ ಸಿಬ್ಬಂದಿಗಳು ಒಳ್ಳೆ ಒಡನಾಟ ಇದೆ ಅಂತ ತಿಳ್ಕೊಂಡು ಅವ್ರ ಅವ್ರ ಬಗ್ಗೆ ಯಾರು ಮಾತಾಡಕ್ಕೆ ಇಷ್ಟ.
ಆಯ್ಕೆಯಾಗಿರುವಂಥ ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಇವತ್ತು ಗಣೇಶ್ ನಗರದ ನಮ್ಮ ನಾಮಿನೇಟ್ ಮೆಂಬರ್ ಆಗಿರುವಂಥ ಲಲಿತಾಕ್ಕ ಅವರು ಇವತ್ತು ಅವರಿಬ್ಬರಿಗೆ ಕೂಡ ಸನ್ಮಾನದ ಒಂದು ಕಾರ್ಯಕ್ರಮ ಪುರಸಭೆಯ ಒಂದು ಆವರಣದಲ್ಲಿ ಇಟ್ಕೊಂಡಿದ್ರು. ಇದು ತುಂಬಾ ಖುಷಿ ತರುವಂತ ವಿಷಯ. ಯಾಕಂತಂದ್ರೆ ಇವತ್ತು ಪ್ರಥಮ ಪ್ರಜೆಗಳಾಗಿ ಆಯ್ಕೆಯಾಗಿರುವಂತ ಇವ ಮೈಬೂ ಅಣ್ಣ ಗೊಳಸಂಗಿ ಅವರು, ಉಪಾಧ್ಯಕ್ಷರಾಗಿ ಪ್ರೀತಿ ದೆಗ್ನಾಳ್ ಅವರು ಆಯ್ಕೆಯಾಗಿದ್ದಾರೆ. ಇದು ಎಲ್ಲ ಮಹಿಳೆಯರಿಗೂ ಮತ್ತೆ ಈ ಒಂದು ಪಟ್ಟಣ ಅಭಿವೃದ್ಧಿಗೋಸ್ಕರ ನಾವು ಯಾವತ್ತೂ ಅವರ ಜೊತೆಯಲ್ಲಿರ್ತೀವಿ. ಪಟ್ಟಣದ ಎಲ್ಲ ಮಹಿಳೆಯರು ಕೂಡ ಇವತ್ತು ತುಂಬಾ ಖುಷಿಯಿಂದ ಅವ್ರಿಗೆ ಒಂದು ಸನ್ಮಾನ ಆಗಲಿ, ಒಂದು ಹರಸುದ ಹಾರೈಸೋದಾಗ್ಲಿ, ಒಂದು ಒಳ್ಳೆ ರೀತಿಯಿಂದ ಬೆಳವಣಿಗೆ ನಡೆದಿದೆ. ಆ ಬೆಳವಣಿಗೆಗೆ ಸ್ಫೂರ್ತಿಯಾಗಿ ಅವರಿಬ್ರು ಕೆಲಸ ಮಾಡ್ತಾರೆ ಅನ್ನುವಂಥ ವಿಶ್ವಾಸವನ್ನು ನಾನು ಕೊಡ್ತಾ ಇದ್ದೀನಿ. ಇವತ್ತು ನಮಗೆ ಹೆಮ್ಮೆ ತರುವುದೇನಂತಂದ್ರೆ ಪಕ್ಷ ಭೇದವನ್ನು ಎಲ್ಲವನ್ನೂ ಮರೆತು ಇವತ್ತು ಒಗ್ಗಟ್ಟಾಗಿ ಈ ಒಂದು ಅಭಿವೃದ್ಧಿಯತ್ತ ನಮ್ಮ ಏನ್ ಪಯಣ ಹೊಂಟಿದೆ ಪುರಸಭೆದು, ಇದು ಇದೇ ರೀತಿ ಮುಂದೆ ಕೂಡ ಹೊರಿತದ. ಎಲ್ಲ ಮಹಿಳೆಯರು ಬಂದು ಇವತ್ತು ಸನ್ಮಾನ ಮಾಡಿ ಅವ್ರು ಹರ್ಷಿದ್ದಕ್ಕಾಗಿ ತಮ್ಮೆಲ್ಲರಿಗೂ ದ ತುಂಬ ಹೃದಯದ ಧನ್ಯವಾದಗಳು.
ಸ್ವಚ್ಛ ಭಾರತ್ ಮಿಷನ್ ಮೂಲಕ ಸ್ವಚ್ಛತೆಗೆ ಆದ್ಯತೆ ನೀಡಿ ಎಂದು ಪುರಸಭೆ ಅಧ್ಯಕ್ಷ ಮಹಬೂಬ್ ಗೊಳಸಂಗಿ ಹೇಳಿದರು. ಪುರಸಭೆ ಕಾರ್ಯಾಲಯ ಮುದ್ದೇಬಿಹಾಳ ವತಿಯಿಂದ ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಎಂದು ಪುರಸಭೆ ನೂತನ ಅಧ್ಯಕ್ಷ ಗೊಳಸಂಗಿ ಹೇಳಿದರು. ಪಟ್ಟಣದ ಪುರಸಭೆಯಲ್ಲಿ ಗುರುವಾರ ಹಮ್ಮಿಕೊಂಡ ಸ್ವಚ್ಛತಾ ಕಾರ್ಯಕ್ರಮ ಅಭಿಯಾನದ ಸಭೆಯಲ್ಲಿ ಅವರು ಮಾತನಾಡಿದರು. ಇನ್ನು ಈ ಸಂದರ್ಭದಲ್ಲಿ ಪುರಸಭೆ ಸದಸ್ಯನಿ ಸಂಗಮ ದೇವರಳ್ಳಿ, ಪುರಸಭೆ ಮುಖ್ಯಾಧಿಕಾರಿ ಮಲ್ಲನಗೌಡ ಬಿರಾದರ್ ಮಾತನಾಡಿದರು. ಸೆಪ್ಟೆಂಬರ್ ಹದಿನಾಲ್ಕರಿಂದ ಅಕ್ಟೋಬರ್ ಎರಡರವರೆಗೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು, ಪ್ರತಿ ಮನೆಯಲ್ಲಿ ಹಸಿ ಮತ್ತು ಒಣ ಕಸವನ್ನು ವಿಂಗಡಿಸಿ ಸ್ವಚ್ಛತೆಗೆ ಆದ್ಯತೆ ನೀಡಿ ಎಂದು ಹೇಳಿದರು. ಇನ್ನು ಅಕ್ಟೋಬರ್ ಏಳರಂದು ವಿಶೇಷ ಕಾರ್ಯಕ್ರಮ ಮಾಡಿ ಸಮಾಪ್ತಿ ಮಾಡಲಾಗುವುದು ಎಂದು ಅವರು ತಿಳಿಸಿದರು. ಈ ಸಂದರ್ಭದಲ್ಲಿ ಪುರಸಭೆ ಸದಸ್ಯರು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ದಲ್ಲಿ ಏನು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ, ಸ್ವಚ್ಛತಾ ಹಿ ಸೇವಾ ಕಾರ್ಯಕ್ರಮ ಸೆಪ್ಟೆಂಬರ್ ಹದಿನೇಳರಿಂದ ಅಕ್ಟೋಬರ್ ಒಂದರವರೆಗೆ. ಅಕ್ಟೋಬರ್ ಎರಡರಂದು ಗಾಂಧಿ ಜಯಂತಿ ದಿನ ಈ ಎಸ್ ಬಿ ಎಂ ಪ್ರಕಾರ ಈ ಕಾರ್ಯಕ್ರಮವನ್ನು ಹಾಕೊಂಡಿದ್ವಿ. ಅದು ಮುದ್ದೇಬಿಹಾಳ ನಗರವನ್ನು ಕ್ಲೀನ್ ಸಿಟಿ, ಸ್ವಚ್ಛ ನಗರ ಅಂತೇಳಿ ಅನ್ನೋದು ನಾವು ಮಾಡ್ತಾ ಇದ್ವಿ. ಈ ಕಾರ್ಯಕ್ರಮಕ್ಕೆ ಎಲ್ಲರಿಗೆ ಆಗಮಿಸಿದ್ದಕ್ಕಾಗಿ ಮುದ್ದೇಬಿಹಾಳ ಜನತೆಯ ಪ್ರಕ ಪ್ರಕಾರ ಮ್, ಮುದ್ದೇಬಿಹಾಳ ಜ- ನಾಗರಿಕರ ಪರವಾಗಿ ಮತ್ತು ಎಲ್ಲ ಸಂಘಟನೆಗಳ ಪರವಾಗಿ ಮತ್ತು ಪತ್ರಿಕಾ ಮಾಧ್ಯಮದವರ ಪರವಾಗಿ ಮತ್ತು ನಮ್ಮ ಮ- ಮುದ್ದೇಬಿಹಾಳ ಪ್ರಥಮ ಪ್ರಜೆಯರ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಮತ್ತು ಸರ್ವ ಸದಸ್ಯರನ್ನು ಒಳಗೊಂಡಂಥ ಈ ಕಾರ್ಯಕ್ರಮಕ್ಕೆ ನೀವೇನು ನಾವು ಕರೆಸಿದ್ವಿ. ಆ ಕಾರ್ಯಕ್ರಮವನ್ನು ಈ ಕಾರ್ಯಕ್ರಮದ ಮೇನ್ ಉದ್ದೇಶ ಅಂದರೆ ಸ್ವಚ್ಛತಾ ಹಿ ಸೇವಾ ಎರಡು ಸಾವಿರದ ಇಪ್ಪತ್ನಾಲ್ಕರ ಕಾರ್ಯಕ್ರಮದಲ್ಲಿ ಮುದ್ದೇಬಿಹಾಳ ನಗರವನ್ನು ಸ್ವಚ್ಛತೆಯಾಗಿಡಲು ಪ್ರತಿ ಮನೆ ಮನೆಯಲ್ಲೂ ಹಸಿ ಕಸ, ಒಣ ಕಸವನ್ನು ವಿಂಗಡಿಸಿ ಆ ಕಸವನ್ನು ಸಗ್ರಿಗೇಷನ್ ಮಾಡಿ ಮ್, ಏನು ಮ- ಮೂಲ ಹಂತದಲ್ಲೇ ಅದನ್ನ ಸೋರ್ಸ್ ಸಗ್ರಿಗೇಷನ್ ಮಾಡಿದೆವು ಅಂದ್ರೆ ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಕ್ಕೆ ನಮ್ಗೆ ಅನುಕೂಲ ಆಗ್ತದೆ. ಅದೇ ಕಾರ್ಯಕ್ರಮವನ್ನು ಮಾ ಗಾಂಧಿ ಜಯಂತಿ ದಿನ ಇದನ್ನ ವಿಜೃಂಭಣೆಯಿಂದ ಆಚರಿಸ್ಲಿಕ್ಕಾಗಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಇದ್ರ ಸ್ವಚ್ಛತಾ ಸೇವಾ ಈ ಕಾರ್ಯಕ್ರಮದ ಧ್ಯೇಯೋದ್ದೇಶ ಏನಂದ್ರೆ, ಸ್ವಭಾವ ಸ್ವಚ್ಛತಾ ಸಂಸ್ಕಾರ ಸ್ವಚ್ಛತಾ ಎಂಬ ಧ್ಯೇಯೋದ್ದೇಶದೊಂದಿಗೆ ಇದೇ ಸೆಪ್ಟೆಂಬರ್ ಹದಿನಾಲ್ಕರಿಂದ ಅಕ್ಟೋಬರ್ ಎರಡರವರೆಗೆ ಈ ಕಾರ್ಯಕ್ರಮವನ್ನು ವಿವಿಧ ಕಾ ವಿಂಗ್ವಾಗಿ ಹಮ್ಮಿಕೊಂಡಿದ್ದೀವಿ. ವಾರ್ಡ್ ವೈಸು ಅವೆಲ್ಲ ಕಾ ವಾರ್ಡ್ ವೈಸನ್ನು ಅದನ್ನ ಅಧ್ಯಕ್ಷರು ಮತ್ತು ಎಲ್ಲ ಸರ್ವ ಸದಸ್ಯರು ಒಳಗೊಂಡ ಕಾರ್ಯಕ್ರಮವನ್ನು ನಾವು ಆಯಾ ಇದ್ರ ಮಾಡ್ತಾ ಇದ್ದೀವಿ. ಎಲ್ಲ ಸಿಟಿ ಒಳಗೂ ಬ್ಲಾಕ್ ಸ್ಪಾಟನ್ನು ಕ್ಲಿಯರ್ ಮಾಡ್ತೀವಿ. ಆ ಬ್ಲಾಕ್ ಸ್ಪಾಟ್ ಯಾವುದೇ ಇರ್ಲ ಇರ್ಲಾರ್ದಂಗೆ ನೋಡ್ಕೋತಾ ಇದ್ದೀವಿ. ಮತ್ತು ಇವು ಸಂಪೂರ್ಣವಾಗಿ ಮೇನ ನಮ್ಮ ಸಿಟಿಯಲ್ಲಿ ಇರುವಂಥ ತ್ಯಾಜ್ಯವನ್ನು ದಿನ ಬಳಕೆ ವಸ್ತುಗಳಲ್ಲಿ ಯಾವುದೇ ಅಲ್ಲಿ ಪರ್ ಡೇ ನಮ್ದು ಹನ್ನೆರಡರಿಂದ ಹದಿಮೂರು ಟನ್ ಬರ್ತಾ ಇದೆ. ಇದು ಮೂಲ ಹಂತದಲ್ಲಿ ಸಗ್ರಿಗೇಷನ್ ಆಯ್ತಂದರೆ ಹಸಿ ಕಸ ಒಣ ಕಸ ಬೇರು ಬೇರ್ಪಡಿತಂದರೆ ನಮಗೆ ಕೆಲಸ ಅನುಕೂಲ ಆಗ್ತದೆ. ನಮ್ಮ ಗಾಡಿಗಳಿಗೆ ಕರೆಕ್ಟಾಗಿ ಕೊಟ್ರಂದರೆ ಎಲ್ಲಿ ಕಸ ಬೀಳಲ್ಲ, ಯಾವುದೇ ರೀತಿ ಬ್ಲಾಕ್ ಸ್ಪಾಟ್ ಆಗಲ್ಲ ಅಂತ ಹೇಳ್ಬೋದು. ಆ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ಬಂದದಕ್ಕಾಗಿ ತಮಗೆಲ್ಲರಿಗೂ ಕೂಡ.
ಆದೇಶದಂತೆ ಪುರಸಭೆ ಕಾರ್ಯಾಲಯ ಮುದ್ದೇಬಿಹಾಳ ಸ್ವಚ್ಛತಾ ಅಭಿಯಾನ ಹಮ್ಮಿಕೊಳ್ಳಲಾಗಿದೆ. ದಿನಾಂಕ ಹದಿನಾಲ್ಕರಿಂದ ಅಕ್ಟೋಬರ್ ಎರಡನೇ ತಾರೀಕುವರೆಗೆ ನಾವು ಒಣ ಕಸ, ಹಸಿ ಕಸ ಬೇರೆ ಬೇರೆ ವಿಂಗಡಿಸಿ ನಮ್ಮ ಗಾಡಿಗಳು ಮನೆ ಮನೆ ಬರ್ತಾ ಇದೆ. ಯಾರು ಒಂದು ವಾರ್ಡ್ನಲ್ಲಿ ದಿನ ಬರ್ತಾ ಇದೆ. ಡ್ರೈವರ್ ಜರ ಕಮ್ಮಿ ಇರೋದ್ರಿಂದ ಒಂದು ದಿವ್ಸ ಬಿಟ್ಟು ಒಂದು ದಿವ್ಸ ಒಂದು ವಾರ್ಡಿಗೆ ಬರಾಕತ್ತೀವಿ. ತಾವು ದಯವಿಟ್ಟು ನಮ್ಮ ಕ್ಲೀನ್ ಸಿಟಿ ಮಾಡಿದಾಗ ನಮ್ಮ ನಮ್ಮ ಜೊತೆಯಲ್ಲಿ ಎಲ್ಲರೂ ಕೈ ಜೋಡಿಸ್ಬೇಕಂತ ಎಲ್ಲ ವಿನಂತಿ ಪೂರ್ವಕ ಧನ್ಯವಾದಗಳು.
ಇನ್ ಇವತ್ತಿನ ವಿಶೇಷ ಕಾರ್ಯಕ್ರಮ ಏನಂತಂದ್ರೆ ಹಸಿ ಕಸ ಮತ್ತು ಒಣ ಕಸ ಈ ತ್ಯಾಜ್ಯವನ್ನ ವಿಂಗಡಿಸಿ, ಈಗ ನಾವು ಸ್ಟಾರ್ಟಿಂಗಲ್ಲಿ ಏನು ಕಸವನ್ನ ಹಾಕ್ತಿಲ್ಲ ಒಂದು ಡಬ್ಬಿಗೆ, ಆ ಡಬ್ಬಿಗೆ ಹಾಕುವ ಪೂರ್ವದಲ್ಲೇನೆ ನಾವು ಹಸಿ ಕಸ ಮತ್ತು ಒಣ ಕಸ ವಿಂಗಡಣೆ ಮಾಡಿ ಹಾಕಿದ್ರೆ ಅದು ಒಳ್ಳೆಯದು. ಇವತ್ತು ಸ್ವಚ್ಛ ಭಾರತ ಹಿಯಾ ಸೇವಾ ಎರಡು ಸಾವಿರದ ಇಪ್ಪತ್ನಾಲ್ಕು, ಸ್ವಭಾವ ಸ್ವಚ್ಛತೆ, ಸಂಸ್ಕಾರ ಸ್ವಚ್ಛತೆ, ಇವು ಕೆಲವೊಂದು ನಾಣ್ಣುಡಿಗಳು ಏನದಾವಲ್ಲ ಇವನ್ನ ತಿಳ್ಕೊಂಡ್ಬಿಟ್ರೆ ನಾವು ಕಸಗಳನ್ನ ಹೇಗೆ ನಾವು ಆ ತ್ಯಾಜ್ಯವನ್ನ ಹೇಗೆ ವಿಂಗಡಣೆ ಮಾಡ್ಬೇಕನ್ನೋದು ಕೂಡ ಬರ್ತದ. ಇವತ್ತು ನಮ್ಮ ಪುರಸಭೆ ಕಾರ್ಯಾಲಯದಲ್ಲಿ ಪ್ರತಿ ವಾರ್ಡಿಗೆ ಎರಡು ದಿವ್ಸಕ್ಕೊಮ್ಮೆ ಗಾಡಿ ಬರ್ತಾ ಇರ್ತದ. ನಾನು ನೋಡ್ತಾ ಇರ್ತೀವಿ, ಎಲ್ಲ ಮೆಂಬರು ಕೂಡ ಗಮನಿಸ್ತಾ ಇರ್ತಾರೆ. ನಮ್ಮ ಮಹಿಳೆಯರು ಏನ್ ಮಾಡ್ತಾರಂತಂದ್ರೆ ಸ್ವ ಕಸವನ್ನ ಬೇಕಾದಷ್ಟಷ್ಟೇ ಬುಟ್ಟಿಗೆ ಇಟ್ಕೊಂಡು ಅದನ್ನ ಹೋಗಿ ರೋಡಿಗೆ ಹಾಕಿಬಿಡ್ತಾರೆ. ಅದು ತಪ್ಪು. ಇವತ್ತು ನಾವು ಸಮಾಜದಲ್ಲಿ ಬದುಕ್ತಾ ಇದ್ದೀವಿ ಅಂದ್ರೆ ಸ್ವಚ್ಛತೆ ನಮ್ಮ ಮೂಲ ಆದ್ಯತೆ. ಅದು ನಾವು ಸ್ವಚ್ಛ ಮಾಡಲೇಬೇಕಾಗ್ಯದ. ನಮ್ಮ ಮನೆ ಕಸ ತಗೊಂಡೋಗಿ ರೋಡಿಗೆ ಹಾಕುವುದಲ್ಲ, ರೋಡಲ್ಲಿರುವ ಕಸವನ್ನು ನಾವು ಯಾರು ತೆಗಿತೀವೋ ಅವಾಗ ನಾವು ಮಾನವರಾಗಿ ಬದುಕಲಿಕ್ಕೆ ಸಾಧ್ಯ. ಇವತ್ತು ಇನ್ನೊಂದು ಹೇಳ್ಬೇಕಂತಂದ್ರೆ ವಾರ್ಡ್ಗಳಲ್ಲಿ ತಿಳಿದವರೇ ಇದ್ದೀವಿ ಎಲ್ಲ. ನಾ ಅಂದರೆ ಈ ಒಂದು ಪಟ್ಟಣದಲ್ಲಿ ಎಲ್ಲರೂ ಒಂದು ಸ್ವಚ್ಛ ಭಾರತ, ಇವತ್ತು ಸ್ವಚ್ಛತೆಗೆ ಏನು ಆದ್ಯತೆ ಕೊಡಬೇಕು, ಇವತ್ತು ರೋಗ ರುಜಿನಗಳು ಯಾವ್ಯಾವ ಬರ್ತಾ ಇರ್ತಾವು ಅವೆಲ್ಲವನ್ನು ನಮ್ಮ ಗಮನದಲ್ಲಿಟ್ಟುಕೊಂಡು ಇವತ್ತು ಕಸವನ್ನು ಮತ್ತು ಕಸದಿಂದ ಯಾವ್ಯಾವ ರೋಗಗಳು ಹರಡ್ತಾವ ಅನ್ನೋದು ತಮಗೆಲ್ಲರಿಗೂ ಗೊತ್ತದ. ನಮ್ಮ ಕಸವನ್ನು ತಗೊಂಡೋಗಿ ಇನ್ನೊಬ್ಬರ ಮನೆ ಮುಂದೆ ಹಾಕೋದ್ರಿಂದ ಅದು ಹೇಗೆ ಪಸರಿಸುತ್ತದೆ ಮತ್ತು ಹೇಗೆ ಒಂದು ರೋಗ ರುಜಿನಗಳು ಹರಡ್ತಾವ ಅನ್ನೋದು ತಾವೆಲ್ಲರೂ ಗಮನದಲ್ಲಿಟ್ಟುಕೊಂಡು ಪುರಸಭೆ ಯಾವತ್ತೂ ನಿಮ್ಮ ಜೊತೆಯಲ್ಲಿ ಇರ್ತದೆ. ಪುರಸಭೆಯ ಸದಸ್ಯರು ನೀವು ಆಯ್ಕೆ ಮಾಡಿ ನಮಗೆ ಕಳಿಸಿರ್ತೀರಿ ಅಂತಂದರೆ ಸ್ವಚ್ಛತೆಗೆ ಆದ್ಯತೆ ಕೊಡೋಣ. ಈ ಸಿಟಿಯನ್ನು ಸುಂದರ ನಗರವನ್ನಾಗಿ ಮಾಡೋಣ, ಸ್ವಚ್ಛ ನಗರವನ್ನಾಗಿ ಮಾಡೋಣ. ನಮ್ಮ ಮುಖ್ಯಾಧಿಕಾರಿಗಳು, ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರ ಈ ಒಂದು ನೇತೃತ್ವದಲ್ಲಿ ಸ್ವಚ್ಛ ಭಾರತ ಮಿಷನ್ ಇವತ್ತಂದ್ರೆ ನೋಡ್ರಿ, ಅದು ಹೆಂಗೆ ನಮಗೆ ಕಸವನ್ನು ವಿಂಗಡಣೆ ಮಾಡ್ಬೇಕನ್ನೋದು ಬೆಳಗ್ಗೆ ಬಂದಿರುವಂಥ ಗಾಡಿಯಲ್ಲೇ ನಿಮಗೆ ಹಾಡ್ತಾ ಬರ್ತಿರ್ತದ. ಆ ಒಂದು ಹಾಡನ್ನು ನೀವು ಕಿವಿಯಲ್ಲಿ ಹಾಕೊಂಡು.